ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ವರ್ಷದ ಕೊನೆ ಏಕಾದಶಿ vaikunteEkadashi ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವರ್ಷದಲ್ಲಿ ಕೇವಲ ಒಂದೇ ದಿನ ಸಾಮಾನ್ಯ ಮನುಷ್ಯನಿಗೂ ದೇವರ ಲೋಕದ ದ್ವಾರ ತೆರೆಯುವ ದಿನ, ಪಾಪನೆಲ್ಲ ತೊಳೆಯುವ, ಕರ್ಮದ ಬಂಧವನ್ನು ಮರೆಯುವ, ಲಕ್ಷ್ಮೀನಾರಾಯಣರ ಕೃಪೆ ನೇರವಾಗಿ ಭೂಮಿಗೆ ಬೆಳೆಯುವ ಮಹಾನ್ ಪರ್ವ ಅದೇ vaikunteEkadashi. ಈ ವಿಡಿಯೋದಲ್ಲಿ vaikunteEkadashi 2025ರ ಯಾವ ದಿನ ಅನ್ನೋದು ತಿಳಿದುಕೊಳ್ಳೋಣ. ಏಕಾದಶಿ ತಿಥಿ ಆರಂಭ, ಏಕಾದಶಿಯ ತಿಥಿ ಮುಕ್ತಾಯ ಯಾವಾಗ, ಯಾವ ಸಮಯದಲ್ಲಿ ಪೂಜಾ ಮಾಡಿದರೆ ಅತ್ಯಂತ ಹೆಚ್ಚು ಫಲ ಸಿಗುವುದು, ಮನೆಯಲ್ಲಿ ವೈಕುಂಠ ದ್ವಾರ ಹೇಗೆ ಮಾಡುವುದು, ಉಪವಾಸದ ವಿಧಾನ, ಪೂಜೆ ಕ್ರಮ ಮತ್ತು ಯಾರು ಹೇಳಿರದ ಅತ್ಯಂತ ಶಕ್ತಿಶಾಲಿ ಪರಿಹಾರಗಳು ಎಲ್ಲವನ್ನು ವಿವರವಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಕೊನೆವರೆಗೂ ನೋಡಿರಿ. ಲಕ್ಷ್ಮೀ ಸಿಂಪಲ್ ಲೈಫ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ನೋಡಿ. ನಿಮ್ಮ ಜೀವನಕ್ಕೆ ದೈವಿಕ ತಿರುವು ಬರಬಹುದು. vaikunteEkadashi 2025ರ ದಿನಾಂಕ ಮತ್ತು ತಿಥಿ ಸಮಯ. vaikunteEkadashi ದಿನಾಂಕ ಡಿಸೆಂಬರ್ 30, 2025, ಮಂಗಳವಾರ. ಏಕಾದಶಿಯ ತಿಥಿ ಆರಂಭ ಡಿಸೆಂಬರ್ 30 ಬೆಳಗ್ಗೆ 7:50ರಿಂದ. ಏಕಾದಶಿ ತಿಥಿ ಮುಕ್ತಾಯ ಡಿಸೆಂಬರ್ 31 ಬೆಳಗ್ಗೆ 5 ಗಂಟೆವರೆಗೂ. ಅಂದರೆ ಏಕಾದಶಿ ಮಾಡುವವರು ಡಿಸೆಂಬರ್ 30 ಬೆಳಗ್ಗೆ 7:50ರಿಂದ ಡಿಸೆಂಬರ್ 31 ಬೆಳಗ್ಗೆ 5ವರೆಗೂ ಉಪವಾಸ, ಪೂಜೆ, ಭಜನೆ ಎಲ್ಲವನ್ನು ಮಾಡಬಹುದು. ಶ್ರೇಷ್ಠವಾದ ಪೂಜೆ ಸಮಯ ಬೆಳಗ್ಗೆ 4:30ರಿಂದ ಮಧ್ಯಾಹ್ನ 12:30ವರೆಗೂ. ಈ ಸಮಯವನ್ನು ವೈಕುಂಠ ದ್ವಾರ ಕಾಲ ಎಂದು ಕರೆಯುತ್ತಾರೆ. ವೈಕುಂಠ ಏಕಾದಶಿಯ ಮಹತ್ವ. vaikunteEkadashi ದಿನ ವಿಷ್ಣುವಿನ ಸ್ವರ್ಗದ ಬಾಗಿಲಾದ ವೈಕುಂಠ ದ್ವಾರ ತೆರೆಯಲ್ಪಡುತ್ತದೆ. ಈ ದಿನ ಭೂಮಿಯಲ್ಲಿ ವಿಷ್ಣುವಿನ ಮನುಷ್ಯನ ಕರ್ಮಬಾಧೆ, ಪಾಪಫಲ, ಕಣ್ಣಿಗೆ ಕಾಣದ ಸಂಕಟಗಳನ್ನು ಕರಗಿಸುವ ಶಕ್ತಿ, ಭಾವದಲ್ಲಿ ಸಿಲುಕಿರುವ ಆತ್ಮಕ್ಕೆ ಮುಕ್ತಿ ದೊರಕಿಸುವ ದಿನ. ದೇವರ ಕೃಪೆಯಿಂದ ಧನ ಧಾನ್ಯ ಸಂತಾನ, ಆರೋಗ್ಯ, ಶಾಂತಿ ಎಲ್ಲ ಸ್ಥಿರವಾಗುತ್ತವೆ. ಪೌರಾಣಿಕವಾಗಿ ಈ ದಿನ ಮುಕ್ತಿ ದೊರಕುವ ದಿನ ಎಂದು ಕರೆಯುತ್ತಾರೆ. ವೈಕುಂಠ ಏಕಾದಶಿಯ ಪೌರಾಣಿಕ ಕಥೆ. ಒಮ್ಮೆ ನರಕಾಸುರ ಸಂಹಾರ ಮಾಡಿದ ನಂತರ ವಿಷ್ಣು ದೇವರು ದೇವತೆಗಳಿಗೆ ನಾನು ಯಾವ ದಿನ ವೈಕುಂಠದ ಬಾಗಿಲು ತೆರೆಯುತ್ತೇನೆ, ಆ ದಿನ ಭೂಮಿಯಲ್ಲಿ ಉಪವಾಸ ಮಾಡುವ ಜನರಿಗೆ ವೈಕುಂಠಕ್ಕೆ ಬರಲು ಯೋಗ್ಯನಾಗುತ್ತಾನೆ ಎಂದು ಹೇಳಿದ. ಈ ಕಾರಣಕ್ಕೆ ಈ ದಿನ ಮುಕ್ತಿಯ ದಾರಿಯಾದ ಏಕಾದಶಿ ಎಂದು ಕರೆಯುತ್ತಾರೆ. ಒಬ್ಬ ರಾಜನು ಏಕಾದಶಿಯನ್ನು ಉಪವಾಸ ಮರೆತು ಬಿಟ್ಟ ಕಾರಣದಿಂದ ನರಕಕ್ಕೆ ಬಿದ್ದನು. ಆದರೆ ಒಮ್ಮೆ ವೈಕುಂಠ ಏಕಾದಶಿಯಂದು ಒಬ್ಬ ಭಕ್ತನಿಗೆ ನೀರು ಕೊಟ್ಟ ಕಾರಣಕ್ಕೆ ವಿಷ್ಣು ಅವನನ್ನು ನರಕದಿಂದ ಎತ್ತಿ ವೈಕುಂಠಕ್ಕೆ ಕರೆದೊಯ್ಯುತ್ತಾನೆ. ಹೇಗೆ ಆಚರಿಸಬೇಕು? ಪೂರ್ತಿ ದಿನದ ನಿಯಮ. ರಾತ್ರಿ ಹೆಚ್ಚು ತಿನ್ನದೆ ಹಗುರವಾದ ಆಹಾರ, ಮಸಾಲೆ, ಉಪ್ಪು, ತೈಲವು ಕಡಿಮೆ. ಏಕಾದಶಿ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮುಗಿಸಿಕೊಳ್ಳಬೇಕು. ಸ್ವಚ್ಛವಾದ ಬಿಳಿ ಅಥವಾ ಹಳದಿ ಬಟ್ಟೆ ಧರಿಸಬೇಕು. ಮನೆಯಲ್ಲಿ ಮುಖ್ಯ ಬಾಗಿಲಿಗೆ ಹೂವಿನ ಅಲಂಕಾರ ಹಾಗೂ ಮಾವಿನ ಎಲೆಯ ಅಲಂಕಾರ. ಗಂಗಾಜಲ ಹಾಗೂ ತುಳಸಿ ತೀರ್ಥವನ್ನು ಸುತ್ತ ಸಿಂಪಡಿಸಿ. ಉಪವಾಸದ ವಿಧಾನ. ಉಪವಾಸವನ್ನು ಮೂರು ರೀತಿಯಲ್ಲಿ ಮಾಡಬಹುದು. ನಿರ್ಜಲ ಉಪವಾಸ, ನೀರು ಕೂಡ ಕುಡಿಯದೆ ಮಾಡುವ ಉಪವಾಸ. ಆರೋಗ್ಯ ಅನುಗುಣವಾಗಿ ನಿರ್ಜಲ ಏಕಾದಶಿ ಮಾಡಿ. ಫಲಹಾರ ಉಪವಾಸ, ಹಣ್ಣುಗಳು, ಹಾಲು, ಹಣ್ಣಿನ ಜ್ಯೂಸ್ ಕುಡಿಬಹುದು. ಮೂರನೆಯದು ಏಕಭೋಜನ, ಒಂದು ಬಾರಿ ಊಟ ಮಾಡಬಹುದು. ಬೆಳ್ಳುಳ್ಳಿ, ಈರುಳ್ಳಿ ಅಡಿಗೆಯಲ್ಲಿ ಹಾಕೋ ಹಾಗಿಲ್ಲ. ಹಾಗೆ ಅಡುಗೆ ಮಾಡಿ ಊಟ ಮಾಡಬಹುದು.
ಭಜನೆ, ಧ್ಯಾನ ಮತ್ತು ಓಂ ಶ್ರೀ ನಾರಾಯಣ ನಮಃ ಎಂದು ಮಂತ್ರವನ್ನು ಹೇಳಬೇಕು. ಓಂ ವಿಷ್ಣುವೇ ನಮಃ ಇವುಗಳನ್ನು 108 ಬಾರಿ ಹೇಳಿದರೆ ತುಂಬ ಒಳ್ಳೆಯದು. ಏನು ನೈವೇದ್ಯ ವಿಷ್ಣು ದೇವರಿಗೆ ಮಾಡಬೇಕು ಅನ್ನೋದು ತಿಳಿದುಕೊಳ್ಳೋಣ ಬನ್ನಿ. ಬಾಳೆಹಣ್ಣು, ತುಳಸಿ ದಳ, ಪಂಚಾಮೃತ, ಅಕ್ಕಿ ಪಾಯಸ ಈ ರೀತಿ ನಾವು ಮಾಡಬೇಕು. ಮನೆಯಲ್ಲಿ ವೈಕುಂಠ ದ್ವಾರ ನಿರ್ಮಿಸುವ ವಿಧಾನ. ಮನೆಯಲ್ಲಿ ಪೂಜೆ ಕೋಣೆಯಲ್ಲಿ ಅಥವಾ ಬಾಗಿಲಲ್ಲಿ ಎರಡು ದೀಪ ಹಚ್ಚಿ. ಮಧ್ಯದಲ್ಲಿ ರಂಗೋಲಿ ಹಾಕಿ ಹೂಗಳಿಂದ ದ್ವಾರಾಕೃತಿ ಮಾಡಿ. ದ್ವಾರದ ಮಧ್ಯಭಾಗದಲ್ಲಿ ಓಂ ಅಥವಾ ಶ್ರೀಮನ್ನಾರಾಯಣ ಎಂದು ಬರೆಯಿರಿ. ದೀಪದ ಜ್ಯೋತಿ ದ್ವಾರದ ಮಧ್ಯಕ್ಕೆ ಮುಖವಾಗಿರಲಿ. ಬೆಳಗ್ಗೆ 4:30ಕ್ಕೆ ದೀಪ ಹಚ್ಚಿದರೆ ಅದು ವೈಕುಂಠದ ಶಕ್ತಿಯನ್ನು ಸೆಳೆಯುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತದೆ. ಪೂಜಾ ವಿಧಾನ: ದೇವರ ಕೋಣೆ ಶುದ್ಧೀಕರಣ ಮಾಡುವುದು. ಸಂಕಲ್ಪ: ಏಕಾದಶಿ ಉಪವಾಸ ಮಾಡುವೆ. ಮಾನಸಿಕ ದೈಹಿಕ ಶುದ್ಧಿ ಬಯಸುತ್ತೇನೆ. ದೇವರ ಕೃಪೆ ನನಗೆ ದೊರಕಲಿ ಎಂದು ಮನಸ್ಸಿನಲ್ಲಿ ಕೇಳಿಕೊಳ್ಳಬೇಕು. ವಿಷ್ಣು ಅಲಂಕಾರ: ಹಳದಿ ಹೂಗಳನ್ನು, ತುಳಸಿ, ಶಂಖ, ಚಕ್ರ ಪ್ರತಿಷ್ಠಾಪನೆ. ವಿಷ್ಣು ಸಹಸ್ರನಾಮ ಜಪಿಸಿ. ದೀಪದ ಮಹಿಮೆ: ಎರಡು ದೀಪ, ಒಂದು ಶಾಂತಿಯ ದೀಪ, ಒಂದು ಸಮೃದ್ಧಿಯ ದೀಪ ಬೆಳಗಿಸಬೇಕು. ಮನೆಯಲ್ಲಿ ಶಕ್ತಿ ಬದಲಾವಣೆಯಾಗುತ್ತದೆ. ಹರಿವಿಷ್ಣು ಸಹಸ್ರನಾಮ, ಗೋವಿಂದ ನಾಮ ಮಂತ್ರಗಳನ್ನು, ವಿಡಿಯೋಗಳನ್ನು ಕುಳಿತು ಕೇಳುವುದು ತುಂಬ ಒಳ್ಳೆಯದು. ಭೋಗ ಮತ್ತು ಕರಾವಳಿ: ಬಾಳೆಹಣ್ಣಿನ ಕರಿ, ಬೆಲ್ಲದ ನೀರು, ತುಳಸಿ ತೀರ್ಥದ ವಿತರಣೆ. ಈ ದಿನ ಸಿಗುವ ಫಲಗಳು: ಜನ್ಮ ಜನ್ಮಾಂತರ ಪಾಪಕ್ಷಯ, ಗ್ರಹದೋಷ, ಪಿತೃದೋಷ, ಮಂತ್ರದೋಷ ಎಲ್ಲವೂ ನಿವಾರಣೆ ಆಗುತ್ತದೆ.
ಧನಧಾನ್ಯ ಸಮೃದ್ಧಿ. ವೈಕುಂಠ ದ್ವಾರ ಪ್ರವೇಶ ಮಾಡುವಂತ ಮನೆಗೆ ಲಕ್ಷ್ಮೀ ದೇವಿಯ ಶಕ್ತಿ ಪ್ರವೇಶಿಸುತ್ತದೆ. ಮನಸ್ಸಿನ ಶಾಂತಿ, ಭಯ, ದುಃಖ, ಆತಂಕ, ಒಂದು ರೀತಿಯ ಅಧಿಕೃತಿಯ ಶಾಂತಿ ಬರುತ್ತದೆ. ಸಂತಾನ ಸುಖ. ಸಂತಾನ ಸಮಸ್ಯೆ ಇರುವವರು ಈ ದಿನ ಉಪವಾಸ ಮಾಡಿದರೆ ವಿಷ್ಣು ಲಕ್ಷ್ಮಿ ಕೃಪೆ ದೊರೆಯುತ್ತದೆ. ಉಪಾಯ: vaikunteEkadashi ದಿನ ತುಳಸಿ ಗಿಡಕ್ಕೆ ಒಂದು ತಾಮ್ರದ ಲೋಟದಲ್ಲಿ ನೀರು ಹಾಕಿ ಓಂ ನಾರಾಯಣಾಯ ನಮಃ ಎಂದು 11 ಬಾರಿ ಜಪಿಸಿ. ಮನೆಯಲ್ಲಿ ದಿವ್ಯಶಕ್ತಿ ನೆಲೆಸುತ್ತದೆ. ಉಪಾಯ 2: ರಾತ್ರಿ 9ಕ್ಕೆ ಒಂದು ದೀಪ ಹಚ್ಚಿ ಲಕ್ಷ್ಮೀ ವಿಷ್ಣು ದಂಪತಿಯನ್ನು ಧ್ಯಾನಿಸಿದರೆ ಮನಸ್ಸಿನ ಕಳವಳಗಳು ಶೂನ್ಯ. ಉಪಾಯ 3: ಹಣ್ಣುಗಳು ಅಥವಾ ಒಂದು ಹೊತ್ತಿನ ಆಹಾರ ಒಬ್ಬರಿಗೆ ದಾನವಾಗಿ ನೀಡಿದರೆ ತುಂಬ ಒಳ್ಳೆಯದು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯುಕ್ತ ಅನಿಸಿದಲ್ಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು. Thank you.